ಇನ್ನು ಬಿಜೆಪಿ ಗ್ಯಾರಂಟಿ ಒಂದು ಕಡೆ ಆದರೆ Congress ನ ಒಂದು ಗ್ಯಾರಂಟಿ ಇನ್ನೊಂದು ಕಡೆ. ಬಿಜೆಪಿ ಮತ್ತು Congress ಪಕ್ಷಗಳ ಪ್ರಣಾಳಿಕೆಯನ್ನು ತುಲನೆ ಮಾಡೋದಾದರೆ ಯಾವ ರೀತಿ ಕಾಣುತ್ತೆ ಅದನ್ನು ಕೂಡ ಒಮ್ಮೆ ನೋಡ್ಕೊಂಬೋಣ. ಈಗಾಗಲೇ ಬಿಜೆಪಿಯ ವಿವರವನ್ನು ತೋರಿಸ್ವಿ, ಇನ್ನು Congress ನ ವಿವರವನ್ನು ಒಮ್ಮೆ ತೋರಿಸ್ತೀವಿ. ಲೋಕಸಮರಕ್ಕೂ Congress ನಿಂದ ಗ್ಯಾರಂಟಿ ಅಸ್ತ್ರ ಪ್ರಯೋಗ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಯಾವ ರೀತಿ ಗ್ಯಾರಂಟಿ ಕೊಟ್ಟಿತ್ತೋ ಅದೇ ರೀತಿ ಈಗ Congress ರಾಷ್ಟ್ರ ಮಟ್ಟದಲ್ಲೂ ಕೂಡ ಗ್ಯಾರಂಟಿ ಘೋಷಣೆಗಳನ್ನು ಮಾಡ್ತಾ ಇದೆ. ಅತ್ತ ಮೋದಿ ಕಾ ಗ್ಯಾರಂಟಿ ಅಂತ ಬಿಜೆಪಿ ಹೇಳ್ತಾ ಇದ್ರೆ, Congress ನವರು 25 ಗ್ಯಾರಂಟಿಗಳನ್ನು 5 ವಿವಿಧ ಪ್ರಣಾಳಿಕೆಗಳಲ್ಲಿ ಅಥವಾ 5 ವಿವಿಧ ಹೆಡ್ಗಳಲ್ಲಿ ಜಾರಿ ಮಾಡ್ತಾ ಇದೆ. 25 ಗ್ಯಾರಂಟಿಗೆ ಮೂಲವನ್ನು ನೋಡಿದ್ರೆ 5 ನ್ಯಾಯಗಳ ಮೂಲಕ 25 ಗ್ಯಾರಂಟಿಯನ್ನು ನೀಡ್ತಾ ಇದೆ. ಇನ್ನು ಪಂಚ ನ್ಯಾಯದ ಭರವಸೆಯನ್ನು ನೀಡಲಾಗ್ತಾ ಇದೆ. ಕೇಂದ್ರದಲ್ಲೂ ಬಿಜೆಪಿ ಮಣಿಸೋದಕ್ಕೆ ಗ್ಯಾರಂಟಿ ಯೋಜನೆಯನ್ನು ಪ್ರಯೋಗ ಮಾಡ್ತಾರೆ. ರೈತರು, ಶ್ರಮಿಕ, ಮಹಿಳೆ, ಯುವಕರೇ Congress ನ ಗುರಿ ಕೂಡ ಆಗಿದೆ. ಬಡ ಮಹಿಳೆಯರಿಗೆ ವರ್ಷಕ್ಕೆ 1 ಲಕ್ಷ ಹಣ, 25 ಲಕ್ಷ ರೂಪಾಯಿವರೆಗೆ ಆರೋಗ್ಯ ವಿಮೆ ಆಫರನ್ನು ಈಗಾಗಲೇ ನೀಡಲಾಗ್ತಾ ಇದೆ. ಕರ್ನಾಟಕ, ತೆಲಂಗಾಣದ ಗ್ಯಾರಂಟಿ ಯೋಜನೆಗಳಿದೆ, ಅದನ್ನೇ ಮುಂದಿಟ್ಟು ಈಗಾಗಲೇ ತನ್ನ ಗ್ಯಾರಂಟಿಗಳಲ್ಲಿ ಘೋಷಣೆ ಮಾಡಿದೆ. Congress ಚುನಾವಣಾ ಬಾಂಡ್ ಹಗರಣ ಆಗಿದೆ, ಅದನ್ನು ತನಿಖೆ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದೆ. ಇನ್ನು PM care ಹಗರಣ ತನಿಖೆ ಮಾಡುವ ಘೋಷಣೆ ಕೂಡ ಮಾಡಲಾಗ್ತಾ ಇದೆ. ಅದರ ಬಗ್ಗೆ ಕೂಡ ನಾವು ಕಾರ್ಯಪ್ರವೃತ್ತರಾಗ್ತೀವಿ ಎನ್ನುವಂಥ ಭರವಸೆಯನ್ನು ನೀಡ್ತಾ ಇದೆ. ಅಗ್ನಿಪಥ್ ಯೋಜನೆ ಈಗಾಗಲೇ ಬಿಜೆಪಿಯನ್ನು ಜಾರಿ ತಂದಿದೆ, ಅದನ್ನು ರದ್ದು ಮಾಡಿ ಸೇನಾ ನೇಮಕಾತಿಯನ್ನು ಯಥಾಸ್ಥಿತಿಯನ್ನು ಕಾಪಾಡ್ಕೋತೀವಿ ಅಂತ ಹೇಳ್ತಾ ಇದೆ. ಇನ್ನು ಜಮ್ಮು ಕಾಶ್ಮೀರಕ್ಕೆ ರಾಜ್ಯದ ಸ್ಥಾನಮಾನ ನೀಡುವ ಘೋಷಣೆ ಕೂಡ Congress ಈಗಾಗಲೇ ಮಾಡಿದೆ. ಇದರ ಜೊತೆ ಜೊತೆಗೆ EVM ಜೊತೆ VVPAT ಚೀಟಿಗಳ ಎಣಿಕೆಯನ್ನು ಕೂಡ ಮಾಡ್ತೀವಿ ಅನ್ನುವಂಥ ಮಾತನ್ನು Congress ಹೇಳ್ತಾ ಇದೆ. ಇನ್ನು Congress ನ 25 ಗ್ಯಾರಂಟಿ ಒಂದು ಕಡೆಗೆ, ಇನ್ನು ಬಿಜೆಪಿಯ ಗ್ಯಾರಂಟಿಗಳು ಮತ್ತೊಂದು ಕಡೆಗೆ. ಒಟ್ಟಿನಲ್ಲಿ ಬಿಜೆಪಿ ಈಗಾಗಲೇ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ AC.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ರಾಷ್ಟ್ರವನ್ನು ಮುಂದಿಟ್ಟು ನಾವು ಯೋಚನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ, Congress ಈಗಾಗಲೇ ಜನರನ್ನು ಮುಂದಿಟ್ಟು ನಾವು ಯೋಚನೆ ಮಾಡ್ತಾ ಇದ್ದೀವಿ, ಈ ಗ್ಯಾರಂಟಿಗಳು ಜನರಿಗೆ ಪೂರಕ ಅನ್ನುವಂಥ ಮಾತನ್ನು ಹೇಳ್ತಾ ಇದೆ. ಅತ್ತ ಮೋದಿ 2047ರ ವೇಳೆಗೆ ಇನ್ಫ್ಯಾಕ್ಟ್ ಭಾರತ ಯಾವ ರೀತಿ ಅಭಿವೃದ್ಧಿ ಆಗಿರಬೇಕು ಅನ್ನೋದರ ದೂರದೃಷ್ಟಿಯನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ನು Congress ಮಹಿಳೆಯರು, ಶ್ರಮಿಕರು, ಯುವಕರು ಅವರಿಗೆ ನ್ಯಾಯ ಕೊಡ್ತೀವಿ ಅಂತ ಹೇಳ್ತಾರೆ. ಮಹಿಳೆಯರಿಗೆ ನ್ಯಾಯ ಕೊಡುವಂಥ ನಿಟ್ಟಿನಲ್ಲಿ ಏನು ಕೆಲಸ ಮಾಡಬೇಕು, ಯುವಜನರಿಗೆ ನ್ಯಾಯ ಕೊಡುವಂಥ ನಿಟ್ಟಿನಲ್ಲಿ ಏನೆಲ್ಲ ಮಾಡಬೇಕು, ಹೀಗಾಗಿ ನ್ಯಾಯದ ಆಧಾರದ ಮೂಲಕ ಗ್ಯಾರಂಟಿಗಳನ್ನು ಘೋಷಣೆ ಮಾಡ್ತಾ ಇದೆ Congress. Congress ನ 5 ನ್ಯಾಯಗಳನ್ನು ನೋಡೋ, ರೈತರಿಗೆ ನ್ಯಾಯ, ಮಹಿಳೆಯರಿಗೆ ನ್ಯಾಯ, ಯುವಕರಿಗೆ ನ್ಯಾಯ, ಶ್ರಮಿಕರಿಗೆ ನ್ಯಾಯ, ಪಾಲುದಾರಿಕೆಯ ನ್ಯಾಯ, ಈ ರೀತಿ ವಿವಿಧ ನ್ಯಾಯಗಳ ಪರಿಕಲ್ಪನೆ ಅವ್ರು ಹೇಳ್ತಾ ಇದೆ. ಇನ್ನು ಬಿಜೆಪಿ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅನ್ನುವಂಥ ತನ್ನ ಮಾತನ್ನು ಹೇಳ್ತಾ ಇದೆ. ಹಿಂದೆ ಬಿಜೆಪಿಯ ಹಿರಿಯರು ಯಾವ ಮಾರ್ಗದರ್ಶನವನ್ನು ನಮ್ಗೆ ಮಾಡಿಕೊಟ್ಟಿದ್ರು, ಏಕಾತ್ಮತಾವಾದ ಅಂತ ಪಂಡಿತ್ ದೀನ್ ದಯಾಳ್ ಶರ್ಮಾ ಸೇರಿದಂತೆ, ದೀನ್ ದಯಾಳ್ ಉಪಾಧ್ಯಾಯ ಸೇರಿದಂತೆ ಅನೇಕ ಹಿರಿಯರು ಹೇಳಿದರು. ಅದರ ಮುಂದುವರೆದ ಭಾಗವಾಗಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾ ಇದೆ.
ರೈಟ್, ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮ Delhi ಪ್ರತಿನಿಧಿ ಹರೀಶ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಹರೀಶ್, ಒಂದ್ ಕಡೆಗೆ ಮೋದಿ ಕಾ ಗ್ಯಾರಂಟಿ, ಇನ್ನೊಂದ್ ಕಡೆಗೆ Congress ಕಾ ಗ್ಯಾರಂಟಿ. ಇವತ್ತಿನ ಬಿಜೆಪಿಯ ಪ್ರಣಾಳಿಕೆಯನ್ನ ನೋಡ್ತಾ ಇರೋ ಬಹುಶಃ ಅನೇಕ ಯೋಜನೆಗಳಿಂದ ಅದನ್ನ ಈಗಾಗಲೇ ಇರುವಂತಹ ಯೋಜನೆಗಳ ಮುಂದುವರೆದ ಭಾಗವಾಗಿದೆ. ಇದರ ಜೊತೆಗೆ ಸೈದ್ಧಾಂತಿಕವಾಗಿ ಈಗಾಗಲೇ ಏಕರೂಪ ನಾಗರಿಕ ಸಮಿತಿಯನ್ನ ಜಾರಿ ಮಾಡ್ತೀವಿ ಅನ್ನುವಂಥ ವಿಚಾರವನ್ನ ಮತ್ತೆ ಜನರ ಮುಂದಿಟ್ಟಿದೆ. ಹೀಗಾಗಿ ಬಿಜೆಪಿಯ ಪ್ರಣಾಳಿಕೆ ಹೈಲೈಟ್ ಅಂದ್ರೆ ಯಾವ್ದನ್ನ ನಾವು ನೋಡ್ಬೋದಾಗತ್ತೆ ಹರೀಶ್?
ಪ್ರಮೋದ್, ಮುಖ್ಯವಾಗಿ ಕಳೆದ ಬಜೆಟ್ನಲ್ಲಿ ಏನು ಘೋಷಣೆಯನ್ನ ಮಾಡಿದ್ರು ಅದ ಮುಂದುವರಿದ ಭಾಗವೇ ಬಿಜೆಪಿಯ ಪ್ರಣಾಳಿಕೆ ಅನ್ನುವಂಥದ್ದನ್ನ ಗಮನಿಸಬೇಕಾಗತ್ತೆ. ಬಜೆಟ್ನಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ರು 2047ರ ವಿಕಸಿತ್ ಭಾರತ್ ಅಂದ್ರೆ ಅಭಿವೃದ್ಧಿ ಹೊಂದಿದ ಭಾರತದ ಕಲ್ಪನೆ ಬಿಜೆಪಿಯದ್ದು, ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕೆಲಸ ಮಾಡ್ತಿದೆ ಅನ್ನುವಂತಹದ್ದು. ಅದೇ ರೀತಿಯಾದಂತಹ ಕಲ್ಪನೆಯನ್ನ ಬಿಜೆಪಿ ಪ್ರಣಾಳಿಕೆಯಲ್ಲೂ ಕೂಡ ಇವತ್ತು ಬಿಡುಗಡೆ ಮಾಡಿರುವಂತಹದ್ದು. 2047ರಲ್ಲಿ ಭಾರತ ಹೇಗಿರಬೇಕು ಅನ್ನುವಂತಹ ಕಲ್ಪನೆ ಬಿಜೆಪಿಗಿದೆ. ಅದಕ್ಕಾಗಿ ನಾವು ಯೋಜನೆಗಳನ್ನ ಮಾಡ್ತಾ ಇದ್ವಿ. ಮತ್ತೆ ಬಿಜೆಪಿಯ ಸಂಕಲ್ಪ ಕೂಡ ಅದೇ ಆಗಿದೆ ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಬಿಜೆಪಿ ಸಂಕಲ್ಪ ಪತ್ರವನ್ನ ಬಿಡುಗಡೆ ಮಾಡಿದೆ. ಇಲ್ಲಿ ಬಿಜೆಪಿ 4 ಕ್ಷೇತ್ರ 4 ವರ್ಗಗಳನ್ನಾಗಿ ವಿಂಗಡಿಸಿಕೊಂಡಿದೆ. ಮುಖ್ಯವಾಗಿ ಮಹಿಳೆಯರು, ಯುವಕರು, ರೈತರು ಹಾಗೂ ಯುವಕರು, ಹೀಗೆ 4 ಕ್ಷೇತ್ರಗಳನ್ನ ವಿಂಗಡಣೆ ಮಾಡಿಕೊಂಡು ಆ ಕ್ಷೇತ್ರಗಳ ಜನರಿಗೆ, ಆ ವರ್ಗದ ಜನರಿಗೆ ಯಾವ ರೀತಿಯಾದಂತಹ ನ್ಯಾಯವನ್ನ ಸಲ್ಲಿಸಬೇಕು, ಯಾವ ರೀತಿಯಾದಂತಹ ಅವರಿಗೆ ಯೋಜನೆಗಳನ್ನ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮಾಡಿರುವಂತಹದ್ದು. ಮುಖ್ಯವಾಗಿ ಬಡವರನ್ನ ನೋಡ್ತಾ ಹೋದ್ರೆ ಈಗ ಇರ್ತಕ್ಕಂಥ 80 ಕೋಟಿ ಜನರಿಗೆ ಉಚಿತವಾದಂತಹ ಪಡಿತರವನ್ನ ವಿತರಣೆ ಮಾಡಲಾಗ್ತಿದೆ. ಇದೇ ಪಡಿತರವನ್ನ ಮುಂದಿನ 5 ವರ್ಷಗಳ ಕಾಲ ವಿತರಣೆ ಮಾಡ್ತೀವಿ ಅನ್ನುವಂತಹ ಘೋಷಣೆಯನ್ನ ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಪ್ರಣಾಳಿಕೆಯ ಮೂಲಕ ಮಾಡಿದ್ದಾರೆ. ಇನ್ನು ಮಹಿಳೆಯರಿಗೆ ಮುಖ್ಯವಾಗಿ ಸ್ವ ಉದ್ಯೋಗವನ್ನ ಮಾಡಬೇಕು, ಸ್ವಾವಲಂಬನೆಯನ್ನ ಮಹಿಳೆಯರು ಸಾಧಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಅನೇಕ ಘೋಷಣೆಗಳನ್ನ ಈಗ ಪ್ರಣಾಳಿಕೆಯಲ್ಲಿ ಮಾಡಿರುವಂತಹದ್ದು. ಮುಖ್ಯವಾಗಿ ಯುವಕರಿಗೆ ಮುದ್ರಾ ಯೋಜನೆಯ ಮೂಲಕ ಈಗೇನು 10 ಲಕ್ಷದವರೆಗೆ ಸಾಲ ಸಿಕ್ತಿತ್ತು, ಅದನ್ನ 20 ಲಕ್ಷಕ್ಕೆ ಏರಿಸುವ ಒಂದು ಭರವಸೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಇನ್ನು ಮುಖ್ಯವಾಗಿ ರೈತರ ವಿಚಾರಕ್ಕೆ ಬಂದ್ರೆ, ರೈತರ ವಿಚಾರದಲ್ಲಿ ಈಗಾಗಲೇ PM Kisan ಯೋಜನೆ ಏನಿದೆ, ರೈತರ ಅಕೌಂಟ್ಗೆ ನೇರವಾಗಿ ಹಣ ವರ್ಗಾವಣೆ ಆಗ್ತಿದೆ. ಇದನ್ನು ಕೂಡ ಮುಂದಿನ 5 ವರ್ಷಗಳ ಕಾಲ ಮುಂದುವರಿಸಲಾಗುತ್ತೆ ಮತ್ತೆ ಹಣವನ್ನು ಕೂಡ ಹೆಚ್ಚು ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಹೀಗೆ 4 ವರ್ಗಗಳು, 4 ಸಮುದಾಯಗಳನ್ನಾಗಿ ಮಾಡಿಕೊಂಡು ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ವಿವಿಧ ಯೋಜನೆಗಳನ್ನ ಘೋಷಣೆ ಮಾಡ್ತೀವಿ, ಮುಂದಿನ 5 ವರ್ಷಗಳಲ್ಲಿ ನಾವು ಅನೇಕ ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಇನ್ನು ಮುಖ್ಯವಾಗಿ ನಾವು ನೋಡ್ತಾ ಹೋಗೋದಾದ್ರೆ ಬುಲೆಟ್ ಟ್ರೈನ್ ಬಗ್ಗೆ ಈಗ ಅಹಮದಾಬಾದ್ನಿಂದ ಮುಂಬೈವರೆಗೆ ಕೆಲಸ ನಡೀತಾ ಇದೆ. ಅದೇ ರೀತಿಯಾದಂತಹ ಬುಲೆಟ್ ಟ್ರೈನ್ಗಳನ್ನು ಕೂಡ ನಾವು ದಕ್ಷಿಣ ಭಾರತ, ಪೂರ್ವ ಭಾರತ ಹಾಗೂ ಉತ್ತರ ಭಾರತದಲ್ಲಿ ತರ್ತೀವಿ ಅನ್ನುವಂತಹದ್ದು. ಮತ್ತೆ ಒಂದೇ ಭಾರತ್ ಯೋಜನೆ ಅಡಿ ಈಗಾಗಲೇ ಭಾರತದಲ್ಲಿ ಚಾಲನೆಯಲ್ಲಿರ್ತಕ್ಕಂತಹ ರೈಲುಗಳೇನಿದೆ ಅವನ್ನು ಇನ್ನಷ್ಟು ಹೆಚ್ಚು ಒಂದೇ ಭಾರತ್ ರೈಲುಗಳನ್ನು ತರಲಿಕ್ಕೆ ಹೆಚ್ಚಿನ ಸಹಾಯ ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಘೋಷಣೆ ಮಾಡಿದ್ದಾರೆ.
Okay okay,
ಪ್ರಮೋದ್.
thank you.